Welcome to Babaleshwara. ನೋಡಿ, ಕರ್ನಾಟಕ ಅರಣ್ಯ ಇಲಾಖೆ, ವಿಜಯಪುರ ಪ್ರಾದೇಶಿಕ ಅರಣ್ಯ ವಿಭಾಗ, ಸಿಂದಗಿ ಪ್ರಾದೇಶಿಕ ಅರಣ್ಯ ವಲಯ ಅಂತೇಳಿ ಇಲ್ಲೂ ಕೂಡ ಬಂದೀವಿ. ನೋಡೋಣ ಬನ್ನಿ. ಇದೀಗ ಅಂದರೆ ಸಿಂದಗಿಯಿಂದ ಮುಂದೆ ಬಂದಿರತಕ್ಕಂಥದ್ದು ಬಬಲೇಶ್ವರಕ್ಕೆ. ಬಬಲೇಶ್ವರದಿಂದ ಸ್ವಲ್ಪ ಮುಂದೆ ಬರ್ಬೇಕಾಗತ್ತೆ ನಾವು. ಯಾವ ಗಿಡ ಇದು?
ಇವು ಛತ್ರ ಗಿಡ ಅಲ್ಲ ಇದು ಅದು.
ಹಾಂ, ಬೇರೆ ಬೇರೆ ಅದು.
ಹೂವು.
ನೋಡೋಣ ಬರ್ರಿ, ಇಲ್ಲಿ ಯಾವ ಗಿಡ ಅದಾವ ಅಂತೇಳಿ.
ಇಲ್ಲಿ ಅದಾರ ಇವ್ರು ಕೇಳಮ್ಮ ಇಲ್ಲಿ ಕೆಲಸ ಮಾಡಕತ್ತಾರಲ್ಲ.
ಕೇಳಿ ಕೇಳಿ, ಅವ್ರಿಗೆ ಗೊತ್ತಿರ್ತಕ್ಕ. ಪರವಾಗಿಲ್ಲ, ಬಬಲೇಶ್ವರದಲ್ಲಿ ಕೂಡ ಮಸ್ತ್ ಇದೆ ಅದು ಪ್ಲಾಂಟೇಶನ್ ಅದು, ಅಂದರೆ ನರ್ಸರಿ. ಇದೆಲ್ಲ ನೋಡಿ ಎಷ್ಟು ಚೆಂದ ಬೆಳೆಸ್ತಾರೆ ಅಂತೇಳಿ. ಜಾಸ್ತಿ ಹುಣಸೆ ಮರ ಕಾಣ್ತಾ ಇರೋದು. ಇಲ್ಲಿ ಕೂಡ ಅಷ್ಟೇನೆ ನೋಡಿ, ಇಲ್ಲಿ ಈ ಥರ ಶೆಡ್ಡನ್ನು ಹಾಕಿ ಒಳಗಡೆ ಅಂದರೆ ಅವಕ್ಕೆ ಬೇಕಾದಂಥ ಗೊಬ್ಬರ ಇರ್ಬೋದು, ಅವೆಲ್ಲ ಇಡುವಂಥದ್ದು ಇಲ್ಲಿ. ಬಾಳೆ ಗಿಡ, ತಾಡ್ಪಲ್ಲು. ಓಕೆ, ಅಲ್ಲಿ ಆಫೀಸ್ ಉಂಟು. ಅಲ್ಲಿ ಸಣ್ಣ ಗಿಡ ರೀ ಪೂರ. ಅಂದ್ರೆ ಇದು ಯಾವ ಪ್ರಾಣಿ ಬಂದು ನಾ ಹಾಕಕ್ಕ ಬರ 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 ಬರ. ಇವು ನಡೀತಾ ಬಿಡ್ರಿ, ಅದಕ್ಕೇನಲ್ಲ ನಡೀತಾವ್ರಿ ಇವನು ಹೂವು. ಓ, ಒಂಥರ ನೀರು ಒಳಗೆ ನೀರು ತುಂಬಿರ್ತಾವ್ರಿ ಅದ್ರಾಗ. ಈಗ ಹೂವು ಒಂಥರ ನೀರು ಹಾಗಲ್ಲ ಕಾಯಿ ಹೇಳ್ದ.
ಕಾಯಿ.
ಹಾಂ,
ಬೀಜ.
ಅದು ಬೋನ್ ಇಟ್ಟಾರ ಒಂದು ಯಾವ ಚಿರತಿ ಗಿರ್ತಿ ಬಂದ್ರೆ ಹಾಕಿ ಹಿಡ್ದು ಹಾಕಕ್ಕೆ.
ನಮ್ಮ ಪ್ರೇಯರ್ ಹಚ್ಚಲ್ಲಿ ಆ ಕಡೆ ಒಂದ್ ಈ ಕಡೆ ಒಂದು ಧ್ವಜ ಕಟ್ಟಿ ಅದ.
ನೈಸ್ ಕಾಣ್ತಾ ಬಿಡ್ರಿ ಇವು. ಹಾಂ, ಧ್ವಜ ಕಟ್ಟಿ ಬನ್ನಿ, ನಡೀತದೆ ಚಲೋ. ಪೂರ ಕೆಸರದಪ್ಪ.
ಯಾರು ಇಲ್ಲ.
ಯಾರು ಇಲ್ಲ ಇಲ್ಲಿ ಇಲ್ಲಿ.
ಇಲ್ಲಿ ಎಷ್ಟು ದೊಡ್ಡ ದೊಡ್ಡ ಅವ್ರಿ ಮರ.
ಏ, ದೊಡ್ಡವಲ್ಲ ಪೂರ ಇವು. ಒಯ್ದು ಹಚ್ಚ ಸಾಕು ಒಂದು
ನುಗ್ಗೇನು ಅದ.
ನುಗ್ಗಿ ಗಿಡ ಅಲ್ರಿ ಅದು. ಹಾಂ, ಗಿಡ ಎಲ್ಲ ದೊಡ್ಡ ಅದಕ್ಕಿನ.
ಇವು ಎರಡು ಹೂವಿನ ಎರಡು.
ಇವು ಸೈಡ್ ನಡೀತಾವ್ರ ಆ ಕಡೆ ಆ ಕಡೆ.
ಇವು ಯಾವ ಮತ್ತೆ ಚೆರಿ ಗಿಡ.
ಹಾಂ, ಹೊಸ ಕಡೆ ಬರ್ರವು.
ನುಗ್ಗಿ ಗಿಡ ಅಂತೀನಿ. ಇದು ಯಾವದಂದ್ರೆ
ಯಾವ್ದಂತ ನಮಗೂ ಗೊತ್ತಿಲ್ಲ.
ಹಂಗೆ ಇದು.
ಓಕೆ, ಮೊದಲ ಸಿಂದಿಗೆ ಹೋದ್ವಿ, ಅಲ್ಲಿಂದ ಈಗ ಬಬಲೇಶ್ವರ ಬಂದಿರ್ತಕ್ಕಂಥ ನೋಡ್ರಿ.
ಇರ್ಲಾಗ ಕುಂದಿರ್ತಾವ ಯಾವ್ದಾಗಾರ ಬೆನ್ನ ಹತ್ತಾರ ತೋರ್ತಾರ.
ಎಷ್ಟು ಯಾವ?
ಎಲ್ಲ ಗೌರ್ಮೆಂಟ್.
ಹಾಂ, ಗೌರ್ಮೆಂಟ್ ಮತ್ತು ಇವರು ಪ್ರೈವೇಟ್ದು ಏನಾಗ್ತದ, ಇವು ತೋರ ಅವು ತೋರ ತಿರ್ಗಾಡಿ ತೋರಿಸ್ತಾರೆ.
ಹಾ ಸರ್.
ಇವು ದೊಡ್ಡವ್ರ ಗಿಡಗಳು.
ಇದು ಸಿಗಲ್ಲ, ಇದು ಹೂವಿನ ನಮ್ಗೆ.
ಇದು ಸಿಗಲ್ಲ, ಇದು ಕೇಳ್ಬೇಕು ಇಲ್ಲಿ.
ಅವ್ರ ಬಳಿ ಇದ್ರೆ.
ಸಸಿ ಇತ್ತ ನಡೀತಿಲ್ಲ ತಗೋಲಕ್ಕೆ ಇಲ್ಲಿ. ಎಲ್ಲ ಡ್ರಿಪ್ ಇರಿಗೇಷನ್
ಬರೀ ಪ್ಲಾಂಟೇಶನ್ ಇದೆ.
ಮಸ್ತ್ ಮಾಡೋದು. ಅಂದ್ರೆ ನೀರಿಂದ ಯಾವ್ದು ಕಿರಿಕಿರಿ ಇರಲ್ಲ, ಹಂಗೆ ಹಾಕ್ಬಿಟ್ಟಿರ್ತು ದಬಾಶ್ ನೀರು ಹಾಕೋ ಅವಶ್ಯಕತೆ ಇಲ್ಲ ಅವಕ್ಕೆ. ಸಣ್ಣ ಹನಿ ಹನಿ ಹೋಗ್ತಾರೆ ನೀರು.
ನುಗ್ಗಿ ಗಿಡ, ಬೇವಿನ ಗಿಡ ಎಲ್ಲಾ ದೊಡ್ಡ ದೊಡ್ಡ ಅವು.
ದೊಡ್ಡವ್ರು ಹೊಸ ಹೊಸ ಗಿಡಗಳು.
ಎಷ್ಟು ದೊಡ್ಡ ಒಯ್ದು.
ಹಚ್ಚದಾಗೆ ಯಾವತ್ತ ನೋಡು ನುಗ್ಗಿ ಗಿಡ ಇದು.
ಸಣ್ಣ ಬೆಳೆಸೋದು ಕಷ್ಟ.
ಇದು ನುಗ್ಗಿ ಗಿಡ ಅಲ್ಲ?
ಯಾವ್ರಿ?
ಇದು.
ಅನ್ಸು ನುಗ್ಗಿ ಗಿಡ ಇರ್ಬೋದು.
ಇದೇ ಇರ್ಬೋದು.
ನುಗ್ಗಿ ಇಲ್ಲ. ಎಲ್ಲಿಯಾರನವರು?
ಒಬ್ರು ಇಲ್ಲ ಅಲ್ಲ.
ಒಬ್ರು ಪತ್ತೆ ಇಲ್ಲ.
ಛತ್ರಿ ಗಿಡ ಅವೈಲೇಬಲ್ ಇಲ್ಲ.
ಹಾಂ ಹಾಂ, ಇವು ಬೇರೆ ಅಲ್ಲಿ. ಓಕೆ, ಯಾವ ಅವಲ್ಲ. ಯಾವ ಕಡೆ ಮಳೆ ಬಂತಲ್ಲ, ಹಸಿ ಎಷ್ಟು ಕೂಲ ನೋಡ್ರಿ ವಾತಾವರಣ. ಹಾಂ, ಈ ಥರ ಹಚ್ಚ ಹಸಿರಾಗಿ ಪರಿಸರ ಇತ್ತು ಎಷ್ಟು ಮನಸ್ಸಿಗೆ ಆಹ್ಲಾದಕರ ಆಗಿರ್ತದಲ್ಲ. ಬರೀ ಬರಡು ಭೂಮಿ ಉಸುಕ್ ಥರ ಇದ್ರೆ ಏನು ಉಪಯೋಗ ಆಗತ್ತೆ ಹೇಳ್ರಿ. ಮಾನಸಿಕವಾಗಿ ಒಂದು ಸ್ಥೈರ್ಯವನ್ನು ತುಂಬುತ್ತದೆ ಈ ಥರ ಹಚ್ಚ ಹಸಿರಾಗಿತ್ತಪ್ಪ ಅಂದ್ರೆ ವಾತಾವರಣ. ನೋಡೋದು ಕಂಪ್ಲೀಟ್ ಅದು. ಹಾಂ ಹಾಂ, ಇದು ಗಿಡ ಬೇರೆ ಅದು. ಇದು ಅದೇನು ಅಲ್ಲ, ಇದು ಬೇರೆ, ಇದು ಬೇರೆ, ಇದು ಬೇರೆ. ಹ್ಞೂ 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 ಇದು ದೊಡ್ಡದು ಅಲ್ಲಿಗೆ.
ಇದು ಛತ್ರಿ ಬೇರೆ.
ಇದೇ ಗಿಡ ನೋಡಪ್ಪ ಅದು, ಕೀ ಗಿಡ ಈ ಥರ ಆಗೋದು ಗಿಡ ಅದು.
ಇದು ಬಾಂಬೆ, ಇದು ಲೈಫ್ ಇಲ್ಲ ಅನ್ನಲ್ಲ.
<laughs> ದುಬೈ ಲೈಫ್.
ಮೋಸ್ಟ್ಲಿ ಇದು ಸರಿ ಇಲ್ಲ ಇದು.
ಓ ಬೇಷ್ ದೊಡ್ಡನೇ ಇವನು. ಹಾಂ, ಅಲ್ಲಿಕ್ಕಿಂತ ದೊಡ್ಡ ಇಲ್ಲಿ.
ಅದು ಭಾಳ ದಿನ ಇತ್ತು.
ಹ್ಞೂ, ಅದೇ ಅಲ್ಲತ್ತೇನೆ.
ಯೂಸ್ ಇಲ್ಲ ನೋಡಿ ಇವು ಏನು ನೆರಳಾಗ್ತದೆ ಭಾಳ ಇಟ್ಟಾರ.
ಏನು ಈಸಲ್ರಿ ಸೋಮ ಹೆಸರಿಗೆ ಅವು. ಅಲ್ಲ, ಚಿರತೆ ಬಂದ್ಟ್ರೆ ಒಳಗೆ ಬರಂಗ. ಏನ್ ಲೋಕಲ್ ರೇಟ್ ಮೋಸ್ಟ್ಲಿ ಹಿಡ್ಕೊಂಡು ಹಾಕಿ ಇಟ್ಟಿರ್ತಾರೆ. ಹ್ಞೂ, ಓ ಈ ಥರ ಹತ್ತಿ ಇದಾಕೊಂಡು ವೈಟ್. ಓಕೆ, ಈ ಕಡೆ ಬೇರೆ ಅದೇ ಸೇಮ್.
ಬ್ರಹ್ಮದವ್ರು ಎಲ್ಲರೂ
ಹಾಂ, ಹೋಮನ ಕಡೆ ಚಲೋ. ಮತ್ತು ಇವು ಮಿನಿ ಫಾರೆಸ್ಟ್ ಇದ್ದಂಗೆ.
ದೊಡ್ಡ ದೊಡ್ಡ ಅವ ಇಲ್ಲಿ.
ಮತ್ತು ಇವು ದೊಡ್ಡವು ಇಲ್ಲಿ.
ಗಿಡ ದೊಡ್ಡವ್ರು ಸರ್.
ಅಲ್ಲಿಗೇನು ಗುಂಪು ವೈಶಾನ ಪೂರ. ಅಲ್ಲಿ ಈ ಥರ ಇರಲಿಲ್ಲ, ಫುಲ್ ಗುಂಪವ ಇಲ್ಲಿ ಪೂರ.
ನೋಡ್ರಿ ಇಲ್ಲಿ ಎಲ್ಲಾರ ಅವನ ಈಗ ಹಿಂಗಾಯ್ತು ಬರ್ರಿ ಇಲ್ಲಿ.
ಒಳಗಡೆ
ಲಕ್ಷ್ಮಣ ಕೊಡೋರು ಬೇಕಂತ ಕೊಡ್ತಾರೆ.
ಡೌಟ್ ಕೇಳ್ಬೇಕು ಅಂದ್ರಲ್ಲ ಅವ್ರು ಲೆಟರ್ ಬರ್ಕೊಡ್ಬೇಕಷ್ಟೇ, ಮತ್ತೇನಿಲ್ಲ. ಹ್ಞೂ, ಓ ಕಿಲಿ ಪೂರ ಹಿಂಗದನ.
ಒಂದ್ 27 ಮನೆ.
ಹ್ಞೂ, ನಡೀತಾರೆ ಸುತ್ತ ಊರು.
20 ಇನ್ನ ತಗೋತೇವ್ ಮತ್ತೆ ವೆರೈಟಿ. ಚೆರಿ ಅವ. ಚೆರಿ ಏನ್ರಿ ಒಂದ್
ಆ ಗಿಡ ಏನು
ವಾವ್,
ಏನು ಯೂಸ್ ಇಲ್ಲ, ಮ್ಯಾಲ್ ಬರ್ತಾರೆ. ಯೂಸ್ ಇಲ್ಲ, ಸ್ಕೂಲ್ ಮುಂದೆ ಹಚ್ಚಿಸೇವ್ರಿ, ನೆರಳು ಆಗ್ಬೇಕು.
ಸೂಪರ್ ಅಲ್ಲ.
ಈಗ ನಾವು ಬೇವಿನ ಗಿಡ ಗಟ್ಟಿ ಹಾಕಿಲ್ಲ,
ನೇಹಾ ರೋಜಾ ನರ್ಸರಿ ಸಿಂದಗಿಯಲ್ಲಿ.
ಕಾಣಲ್ಲ. ಬಿಲ್ಡಿಂಗ್ ಕಾಣತೈತಲ್ಲ ಸ್ಕೂಲ್. ಈ ಸಲ ಹಚ್ಚಿದ್ದೆ ನಾವು ನೋಡಿದ್ದೆ ಇದೆಯಲ್ಲ ಅಂದ್ರಿ ಅರೆ ಮತ್ತೆ ಒಂದೇ ವೆರೈಟಿ ಅವ, ಬೇರೆ ಬೇರೆ ಅವ.
ಹಾ, ಇದೆ ರೀ.
ಈಗೆಲ್ಲ ನಾವು ಹುಡುಗರ ಮನೆಯವ್ರ ಇವೊಂದ್ 20 ಬೇಕು. ಚೆರಿಯಲ್ಲಿ ಅವು ತೋರಿಸಿ ನೋಡೋಣ. ನಮಗೊಂದ್ 50 ಗಿಡ ಬೇಕು ಹೊಂಗೆ ಚೆರಿ.
ವಾವ್, ಇಟ್ಟೆಲ್ಲ ಡಿಸೈನ್ ಡಿಸೈನ್ ಮಾಡಿ ಇವು ಕರಿಬೇವು ಗಿಡ ಅವ್ರು.
ಕರಿಬೇವ.
ಇಲ್ಲಿ ನೋಡಿ, ಇಲ್ಲಿ ಹೊಸು. ವಾ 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 ವಾ, ಒಳಗೆ ಹೋಗಂಬರಿ, ಏನೇನು ಇಟ್ರು ನೋಡಮ್ಮು. ಅಬ್ಬಾ ಬಾ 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 ಬಾ. ಏ, ಎಲ್ಲಿ ಹೋಗ್ಬೇಕಲ್ಲ ಒಳಗೆ? ಹಾ ಶಿವಪ್ಪ, ಪೂರ ಒಳಗೆ ಕರ್ಕೊಂಡ್ರಲ್ಲ. ಓ ಕಿಲ್ಲವ ಇವು ಬಿದ್ರಿ ಇವು? ಹಾ, ಬಿದಿರು ಗಿಡಲ್ಲ, ಬಿದಿರ ಇವು ಚೆರಿ ಗಿಡ. ಹಾ, ಬರಬರ.
ಎಷ್ಟ್ ಸಿಗ್ತಾವ್ರಿ?
ನಿಮ್ಗೆ ಎಷ್ಟು ಬೇಕು ರೀ? ಒಂದು, ಎರಡು,
ನೋಡ್ರಿ, ಮಸ್ತ್ ಅದಲ್ಲ.
7, 8, 9, 10, 12, 13, 14, 15, ಅದೇ 15.
ನೋಡ್ರಿ ಎಷ್ಟೊಂದು ಗಿಡ ಅಂತೇಳಿ. ಬರೀ ನೋಡೋದಲ್ಲ, ಒಯ್ದು ಹಚ್ಚಿರಪ್ಪ ನೀವು ಹೊಲದಾಗ. ಸ್ವಲ್ಪ ಗಿಡ ಹಚ್ಚಿ ಚಂದಾಗಿ ಉಳಿಸ್ರಿ ಅವು. ಬರೀ ಕಡಿಯೋದು ಮಾಡಬೇಡಿ ಗಿಡಗಳು, ಮೊದಲು ಬೆಳೆಸ್ರಿ. ಆಮ್ಯಾಗ ಮುಂದೆ ನೋಡ್ರಿ, ಮಕ್ಕಳದಪ್ಪ ಅಂದ್ರೆ ವಡ್ಡಿ ಮುಂದೆ ಕಡ್ಕೋರಿ. ಆದ್ರ ಚಿಕ್ಕು ಗಿಡ. ಓಕೆ, ಬರ್ರಿ, ನಾ ಒಳಗೆ ಭಾಳ ಅದಾವ, ತೋರಿಸ್ತೀನಿ. ನೋಡಿ ಇಲ್ಲಿ ಎಷ್ಟು ಅದಾವ ಅಂತೇಳಿ.
ಕುರಿ ತಿನ್ನಲ್ಲ ಯಾವ ಕುರಿ ದನ ತಿಲ್ಲಾರ್ದು.
ಇವ ಏ ಕೀಯ ಗಿಡ ರೀ ಇದು.
ಇದು ಬೇಡಪ್ಪ, ಇದು ಕಂಟಿ ಆಗ್ತದೆ.
ಈ ಒಂಥರ ಕಂಟಿ ಚುಚ್ಚಕತ್ತ.
ಬಿದಿರಿ ಬಿದಿರಿ ಅದು.
ಬಿದಿರದೆ, ಬಿದಿರ್ ಬಿದಿರ್.
ನುಗ್ಗಿ ಯಾವ ನಿಮ್ಮಲ್ಲಿ?
ಇದೇ ಗಿಡ ಹತ್ರ ಇದು.
ನುಗ್ಗಿಕಾಯಿ ರೀ. ಹಾಂ, ಅದೇ ರೀ.
ನುಗ್ಗೆ. ಎಲ್ಲ?
ಮುಂದೆ ಅದ ರೀ.
ವಾವ್.
20 ರೀ.
ಹಾಂ,
ಚೆರಿಗಿರ 10 ರೀ.
15 ಹಾಕ.
15.
ಹಾಂ,
ಎಷ್ಟು ಆತ? 35 ಆತು ರೀ. ಈ 10 ರೀ.
20, 15, 35, 45.
45 ಐತೆ ರೀ.
ಒಂದು ಐದು ಮೆಟ್ಟಿ.
ಐದು ನುಗ್ಗಿಕಾಯಿ ರೀ.
ಹಾಂ,
ಮತ್ತೆ ಒಂದು
ಕಣ್ಗಿಲ್ಲ.
ಯಾವ್ದ್ರಿ?
ಕಣ್ಗಿಲ್ಲ ಎರಡು ಕೊಡ್ರಿ.
ಇವೇ ಕಣಿಗಿಲ್ರಿ ಅದು?
ಹಾಂ, ಸರಸ್ವತಿ ಪೂಜೆ ಅದು ಇದ್ದಾಗ.
ಹಾಂ ಹಾಂ ಹಾಂ, ಅದೇ ಅದೇ, ಒಂದೆರಡು ಹಚ್ಚಿ ನಡೀತಾರೆ ಸಾಲಿ ಮುಂದೆ.
ಎರಡು ಕಣ್ಗಿಲ್ಲ ಹೂವಿನ ಹಚ್ಚಮ್ಮ ಎರಡು.
ಪಪ್ಪಾಯಿ.
ಯಾವ ವೆರೈಟಿ ಅವು ಕಣ್ಗಿಲ್ಲ, ದೊಡ್ಡ ಹೂವು.
ಅದೇ ಅದೇ, ಡಿಫ್ರೆಂಟ್ ಆಗಿದ್ದು ಸ್ವಲ್ಪ ಅವು.
ಡಿಫ್ರೆಂಟ್ ಅವು, ಡಿಫ್ರೆಂಟ್ ಇದ್ದದ್ದು, ಲುಕ್ ಇದ್ದದ್ದು.
ಹಾಂ, ಲುಕ್ ಇದು ಎರಡು ತೊಗೊಂಡು ನಡೀತಾರ ಸಾಲ್ಯಾಗ.
ಶಾಲ್ಯಾಗ ಅಷ್ಟು ಪೂಜೆ ಗೀಜೆ ಇದ್ದಾಗ.
ಶುಕ್ರವಾರಕ್ಕೊಮ್ಮೆ ಪೂಜೆ ನಡೀತದೆ ತಗೋರ್ಬೇಕದಂಗೆ.
ಕಣ್ಗಿಲ್ಲ ಇದೊಂದು ಇವು.
ಇದು ವೈಟ ನೋಡ್ರಿ ಇದು.
ಹಾಂ, ವೈಟ್ ಬೇಡ. ವೈಟ್ ಬೇಡ, ಕಲರ್ ಕಲರ್ ಹಿಂಗೆ ಇವು ಚಂದ ಅವ ನೋಡಿ ಕಣಿಗಿಲ್ಲ.
ವೈಟ್ ಬೇಡಲ್ಲ ಇವೇ. ಹ್ಞೂ ಹ್ಞೂ.
ಕಣಿಗಿಲ್ಲ ಅವಲ್ಲ.
ವಾ, ಅಕ್ಕಿ ಇಲ್ಲಿ ಹಾಕ್ಬಿಟ್ರ ಪೂರ ಮಣ್ಣು ಅದು ಹಾಕ.
ಒಂದೆರಡು ಕಣಿಗಿಲ್ಲ ಒಯ್ಯಮ್ಮ.
ಅದೇ ಮಣ್ಣು ಇಲ್ಲಿ ಹಾಕ್ಬಿಟ್ರೆ ಪೂರ ಡಿಗ್ಗಿ.
ಎರಡು ಕಣಿಗಿಲ್ಲ ಒಯ್ಯಮ್ಮ. ಹೆಚ್ಚು ದೊಡ್ಡ.
ಅದು ದೊಡ್ಡ ಇದ್ರು.
ಹಾಂ, ಸಣ್ಣ ಇಲ್ಲ ಆಗಿ ಒಂದು.
ಸಣ್ಣ ಒಂದ್ ಸಾಕತ್ತಾರ, ದೊಡ್ಡ ಇದ್ರು ಅದು, ದೊಡ್ಡ ಇದ್ರು.
ಹಾಂ, ಏ ಅದಾವ್ರಿ ಒಳಗೆ. ಅವ ಹೇಳಿದ್ನಲ್ಲ.
ಖಾಲಿ ಒಳಗ.
ಇವಂತೂ ರಗಡ್ ಹಸ್ತದೆ ಸಣ್ಣ ಮನೆ ಮನೆ ತುಂಬ ಮೊದಲ.
ಯಪ್ಪೋ, ಎಂಟು ಚರಸ್ತವಲ್ಲಿ.
ನಿಂಬಿ ಗಿಡ ಆಯ್ದು ಮುಳ್ಳ ಪೂರ.
ಸರ್, ಹಿಂಗೆ ಹಿಂದೆ ಸೆಲೆಕ್ಟೆಡ್ ತೊಗೋಬೇಕು.
ಅದೇ ಅದೇ ನೋಡಿ ತೊಗೋಬೇಕು, ಇಲ್ಲಾಂದ್ರೆ.
ಏಷ್ಯಾಕ ವರ್ಷ ಇರಲ್ಲ. ಅವು 20.
ಹ್ಮ್.
ಚೆರಿ ಒಂದು 15, 45.
15 ರೀ.
ಅವನ ಬಲ್ಲಿ ಹತ್ತಿ ಅವು ಚೆರ್ರಿ.
ಅವೇ ಅಮೃತ ಒಂದು ಸರ್.
ಹತ್ತಿ ಅವನ.
ಹತ್ತ.
ಇಲ್ಲೊಂದು 10 ಯಾವ.